ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಬೆಳಗ್ಗೆ ತಿಂಡಿಯಿಂದ ಮಧ್ಯಾಹ್ನ ಅಡುಗೆ ಹೇಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೀರಿ ಬನ್ನಿ. ಇಲ್ಲಿ ಒಂದು ಕಪ್ಪು ಸಾಬುದಾನ ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಳ್ತೀನಿ 3-4 ಸಲ. ರಾತ್ರಿ ಇಡೀ ನೆನೆಸ್ತೀನಿ, ಬೆಳಗ್ಗೆ ನೋಡ್ಕೊಳ್ಬೇಕು. ತುಂಬ ನೀರು ಮುಳುಗಂಗೆ ಹಾಕಬೇಕು, ನೆನೆಸ್ಬೇಕು ಬೆಳಗಾನ. ಇದನ್ನು ತೊಳೆದ್ಬಿಟ್ಟು ನೆನೆಸ್ಕೊಳ್ತೀನಿ ಮೊದಲಿಗೆ. ನೋಡಿ, 3-4 ಸಲ ತೊಳೆದು ನೀರು ತುಂಬ ಹಾಕಿದ್ದೀನಿ, ಬೆಳಗ್ಗೆವರೆಗೆ ನೆನೆಲಿ ಇದು. ಇಲ್ಲಿ 2 ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಇದನ್ನು ಬೇಯಿಸ್ಕೊಳ್ತೀನಿ ಕುಕ್ಕರ್ಗೆ ಹಾಕಿ. ನೋಡಿ, ಸಾಬುದಾನ ಬೆಳಗ್ಗೆವರೆಗೆ ನೆನೆದಿದೆ. 2 ಆಲೂಗೆಡ್ಡೆ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ ಸಣ್ಣದು. ಇದನ್ನು ಎಲ್ಲ ಕೈಯಲ್ಲಿ ಹಿಚಿಕಿ ಮ್ಯಾಶ್ ಮಾಡ್ಕೊಳ್ತೀನಿ. ಇದನ್ನು ಮೊದಲು ಸೋರು ಹಾಕ್ಬಿಡ್ತೀನಿ, ನೀರೆಲ್ಲ ತೆಗಿತೀನಿ. ದಪ್ಪ ಸಬ್ಬಕ್ಕಿ ಮತ್ತು ಆಲೂಗೆಡ್ಡೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಬ್ಬಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಕಾಯಿ ತುರಿ, ಕ್ಯಾರೆಟ್ ತುರಿ, ಗೆಡ್ಡೆಕೋಸು ತುರಿ ಇಷ್ಟನ್ನು ಹಾಕ್ಕೊಳ್ತೀನಿ. ಇದರೊಳಗೆ ಬಿಳಿ ಎಳ್ಳು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊತೀನಿ. ಸ್ವಲ್ಪ ಹೊತ್ತು ನೆನೆಸಿರೋದು ಹೆಸರು ಬೇಳೆ ಹಾಕೋತೀನಿ. ನೀವು ಕಡಲೆಬೇಳೆ ಬೇಕಾದ್ರೆ ಹಾಕ್ಕೋಬೋದು. ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಯಾವುದೇ ನೀರು ಹಾಕಿಲ್ಲ, ಯಾವುದೇ ಹಿಟ್ಟುಗಳು ಹಾಕಿಲ್ಲ, ಹಸಿಟ್ಟುಗಳು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಆ ಥರ. ಬರೀ ಸಬ್ಬಕ್ಕಿ ಮತ್ತು ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಮ್ಯಾಶ್ ಮಾಡಿರೋದು. ಅದಕ್ಕೆಲ್ಲ ಬೆಳೆಸಿರೋದು. ಬೇಕಾದರೆ ಈರುಳ್ಳಿ ಹಾಕೋಬೋದು ನೀವು. ನಾನು ಈರುಳ್ಳಿ ಹಾಕ್ತೇನೆ ಮಾಡ್ತಾಯಿದ್ದೀನಿ. ಸೊಪ್ಪು ತರಕಾರಿನೇ ಜಾಸ್ತಿ ಇದೆ. ಈರುಳ್ಳಿ ಬೇಕಾದರೆ ನೀವು ಹಾಕ್ಕೋಬೋದು. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಬೋದು. ನಾನು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಇದು ರೊಟ್ಟಿ ತಟ್ಟೋದಕ್ಕೆ ರೆಡಿಯಾಗಿದೆ. ಇಲ್ಲಿ ಉದ್ದಿನ ಕಾಳು ತೊಗೊಂಡಿದ್ದೀನಿ, ಕಪ್ಪುದು. ಉದ್ದಿನ ಬೇಳೆ ಎಲ್ಲ ಮಾಡ್ತಾರಲ್ಲ ಅದು ಕಾಳು, ಉದ್ದಿನ ಕಾಳು 1 ಸ್ಪೂನ್ ತೊಗೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಇದನ್ನು ಲೈಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕು. ಇವಾಗ 1 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ ಇದ್ರ ಜೊತೆಗೆ. ಇದನ್ನು ಸ್ವಲ್ಪ ಘಮ ಬರೋ ತನಕ ಹುರ್ಕೊಳ್ತೀನಿ. ಇವಾಗ ಒಂದು ತಟ್ಟೆಗೆ ಆರಕ್ಕಿಟ್ಟಿದ್ದೀನಿ. ಇಲ್ಲಿ 4 ಟೊಮೊಟೊ ತಗೋತಾ ಇದ್ದೀನಿ. 4 ಟೊಮೊಟೊ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ತೀನಿ ಇದನ್ನು. ಒಂದು 5-6 ಬೆಳ್ಳುಳ್ಳಿ ಹೆಸ್ಲು ಹಾಕಿದ್ದೀನಿ, 4 ಬ್ಯಾಡಗಿ, 4 ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಚೆನ್ನಾಗಿ ಬಾಡಬೇಕು ಟೊಮೊಟೊ.
ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಒಗ್ಗರಣೆಗೆ, ಚಟ್ನಿಗೆ. ಇದು ಸ್ವಲ್ಪ ಫ್ರೈ ಆಗಲಿ. ಇಲ್ಲಿ ಚಟ್ನಿ ರುಬ್ಕೊಂಡಿದ್ದೀನಿ, ಕುದಿಸ್ಬಾರ್ದು. ಇದ್ರ ಮೇಲೆ ಒಗ್ಗರಣೆ ಹಾಕ್ತೀನಿ ಚಟ್ನಿ ಮೇಲೆ. ಇದು ಸ್ವಲ್ಪ ಫ್ರೈ ಆಗಲಿ ಒಗ್ಗರಣೆ. ಎರಡು ತವಾಗೂ ಎಣ್ಣೆ ಹಾಕ್ಕೊಂಡು ಒಂದೊಂದು ಉಂಡೆ ಇಟ್ಟಿದ್ದೀನಿ. ನೀವು ಪೇಪರ್ ಮೇಲೆ, ಪ್ಲಾಸ್ಟಿಕ್ ಪೇಪರ್ ಮೇಲಾದ್ರು ತಟ್ಬೋದು. ನಾನು ನೀರು ಕೈ ಮಾಡಿಕೊಂಡು ತವಾ ಮೇಲೆ ತಟ್ಬಿಡ್ತೀನಿ. ಈ ರೀತಿ ಅಂಟಿದಾಗ ನೀರು ಕೈ ಮಾಡ್ಕೊಳ್ಳೋದು. ಯಾವುದೇ ಹಿಟ್ಟು ಹಾಕಿಲ್ಲ, ನೀರು ಹಾಕಿಲ್ಲ, ಇದು ನೆನೆಸಿರೋದಷ್ಟೇ. ಅದೇ ನೀರು ಮತ್ತು ಬೇಯಿಸಿರೋ ಆಲೂಗೆಡ್ಡೆ. ಈ ರೊಟ್ಟಿ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ತಟ್ಕೋತೀನಿ, ಇದನ್ನು ಇದೇ ರೀತಿ ತಟ್ಕೋತೀನಿ. ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಎರಡು ರೊಟ್ಟಿ ತಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ ಒಂದು ಕಡೆ. ಇದು ಇಷ್ಟು ರೋಸ್ಟ್ ಆದಮೇಲೆ ಒಂದು ಎಣ್ಣೆನ ನೋಡಿ, ಒಂದು ಸೈಡ್ ಬೆಂದಿದೆ. ಇವಾಗ ಟರ್ನ್ ಮಾಡಿ ಇನ್ನೊಂದು ಸೈಡ್ ಬೇಯಿಸ್ತೀನಿ. ನೋಡಿ, ಇದಾಗಿದೆ. ಇದು ತೆಗೆದುಬಿಟ್ಟು ಇನ್ನೊಂದು ಇಡ್ತೀನಿ. ಇನ್ನೊಂದು ತವಾನು ಇದೇ ರೀತಿ ಬೇಯಿಸ್ಕೊಳ್ತೀನಿ. ನೋಡಿ, ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೀನಿ, ಟೊಮೊಟೊ ಚಟ್ನಿಯೊಂದಿಗೆ. ಉದ್ದಿನಕಾಳು ಕರಿದು ಉದ್ದಿನಕಾಳು ಮತ್ತು ಟೊಮೊಟೊ ಚಟ್ನಿ. ಈ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಸಾಬುದಾನ ರೊಟ್ಟಿ. ಒಮ್ಮೆ ನೀವು ಮಾಡ್ಕೊಂಡು ನೋಡಿ. ನೋಡಿ, ಪಡ್ಡು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಇದೇ ಸಾಬುದಾನನ ಈ ಥರ ಉಂಡೆ ಮಾಡಿಕೊಂಡು ಇದರೊಳಗಡೆ ಹಾಕೋದು. ರೊಟ್ಟಿ ಮಾಡ್ಕೋಬೋದು, ಈ ರೀತಿ ಪಡ್ಡನ್ನು ಮಾಡ್ಕೋಬೋದು.
ಹೀಗೆ ಉಂಡೆ ಕಟ್ಟಿ ಹಾಕೋದು ಎಣ್ಣೆ ಹಾಕ್ಬಿಟ್ಟು. ಇದು ಸ್ವಲ್ಪ ಬೇಯಲಿ. ನೋಡಿ, ಅರ್ಧ ಬೆಂದಾದಮೇಲೆ ಮೇಲೆ ನಿಮಗೆ ತುಪ್ಪನೋ ಎಣ್ಣೆನೋ ಸ್ವಲ್ಪ ಸ್ವಲ್ಪ ಮತ್ತೆ ಹಾಕ್ಕೊಳ್ಳಿ. ಇದು ಇನ್ನೂ ಸ್ವಲ್ಪ ಬೇಯಲಿ. ಒಂದು ಸ್ಪೂನ್ ಸಹಾಯದಿಂದ ಸುತ್ತ ರೌಂಡ್ ಮಾಡಿ ಈ ರೀತಿ ಟರ್ನ್ ಮಾಡಿ ಹಾಕಿ. ಎಲ್ಲ ಈ ರೀತಿ ಟರ್ನ್ ಮಾಡಿ ಈ ರೀತಿ ಚಟ್ನಿಯೊಂದಿಗೆ ಪಡ್ಡು ತಿನ್ಬೋದು. ಇಲ್ಲಿ ಕುಕ್ಕರ್ ಪಾತ್ರೆಗೆ 4 ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅವರೆಕಾಳು ತೊಗೊಂಡಿದ್ದೀನಿ, ಹಸಿ ಅವರೆಕಾಳು, ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ 3 ವಿಷಲ್ ಬರ್ಸ್ಕೊಳ್ತೀನಿ. ಅವರೆಕಾಳು, ನುಗ್ಗೆಕಾಯಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ ನುಗ್ಗೆಕಾಯಿ. ಇವಾಗ ಇದು ಮುಳುಗೋಷ್ಟು ನೀರು ಹಾಕ್ತೀನಿ. ಇವಾಗ ಕುಕ್ಕರ್ನ ಸ್ಟವ್ ಆನ್ ಮಾಡಿಡ್ತೀನಿ. 3 ವಿಷಲ್ ತೊಗೊಳ್ತೀನಿ. ಇಲ್ಲಿ ಸ್ವಲ್ಪ ಜೀರಿಗೆ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಕುಟಾಣಿಗೆ ಹಾಕಿ ಕುಟ್ಕೊಳ್ತೀನಿ, ಹಸಿದೆ. ಕುಕ್ಕರ್ ಮುಚ್ಚಳ ತೆಗಿತೀನಿ. ಇದರೊಳಗಡೆ ಇರೋ ಟೊಮೊಟೊ ಎತ್ಕೋತೀನಿ, ಟೊಮೊಟೊ ಮಾತ್ರ ಎತ್ಕೋತೀನಿ. ಇವಾಗ ಕುಟಾಣಿಲಿ ಕುಟ್ಟಿರೋದು ಮೆಣಸು ಜೀರಿಗೆ ಹಾಕ್ತೀನಿ. ಇದು ಹಸಿದೆ, ಹುರ್ಕೊಂಡಿಲ್ಲ, ದಪ್ಪ ದಪ್ಪ ಕುಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಒಂದು 4 ಹಸಿಮೆಣಸಿನ್ಕಾಯಿ ಸೀಳ್ಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಕೈನಲ್ಲಿ ಕಿವುಚ್ಬಿಟ್ಟು ರಸ ಮಾತ್ರ ತೊಗೊಂಡು ಹಾಕೋತೀನಿ. ಇವಾಗ ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಟೊಮೊಟೊ ಕಿವುಚಿದ್ದೇನಲ್ಲ ಕೈನಲ್ಲಿ, ಆ ರಸ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಒಗ್ಗರಣೆ ಮಾಡೋಣ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. 1 ಸ್ಪೂನ್ ಸಾಸಿವೆ ಮಾತ್ರ ಹಾಕ್ತೀನಿ. ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, 1 ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕ್ತೀನಿ.
ಇದೆಲ್ಲ ಸ್ವಲ್ಪ ಫ್ರೈ ಆಗಿ ನೋಡಿ, ಇಷ್ಟಾದಮೇಲೆ ಹಾಕೋಣ. ಲಾಸ್ಟಲ್ಲಿ ನಿಂಬೆ ರಸ ಹಿಂಡ್ತೀನಿ, ಒಂದು ನಿಂಬೆಹಣ್ಣು ರಸ ಹಾಕ್ತೀನಿ. ಇವಾಗ ನಿಂಬೆ ರಸ ಹಾಕೋಣ. ಅವರೆಕಾಳು ನುಗ್ಗೆಕಾಯಿ ರಸಂ ರೆಡಿಯಾಗಿದೆ. ಇದು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈ ರಸನ ಕುಡಿಬೋದು ಲೋಟಕ್ಕೆ ಹಾಕ್ಕೊಂಡು. ನೋಡಿ, ಬಾಳೆಹಣ್ಣು ರಸಾಯನ, ಮೂಲಂಗಿ ರಾಯಿತ, ಟೊಮೊಟೊ, ಸೌತೆಕಾಯಿ, ಇದು ನುಗ್ಗೆಕಾಯಿ ಅವರೆಕಾಳ್ದು ರಸಮು, ಮೊಸರು, ಅನ್ನ ಈ ರೀತಿ ಸರ್ವ್ ಮಾಡಿಕೊಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.